ಹಿಂದೆ ಹೆಣ್ಮಕ್ಳಿಗೆ ಶೋಷಣೆ ಆಗ್ತಾ ಇತ್ತು, ಅದಕ್ಕೋಸ್ಕರ ಆಯೋಗ ಮಾಡಿದ್ರು. ಇತ್ತೀಚೆಗೆ ಗಂಡು ಮಕ್ಕಳಿಗೆ ಶೋಷಣೆ ಆಗ್ತಿದೆ, ಯಾಕೆಂದ್ರೆ ಅವ್ರನ್ನ ಅವಮಾನಿಸ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಅವರು ಇಲ್ಲಿರೋರು ನನಗೆ ಯಾರು ಗಂಡಸು ತರ ಕಾಣಿಸ್ತಾನೆ ಇಲ್ಲ ಅಂತ ಅಪಹಾಸ್ಯ ಮಾಡಿದ್ರು.
ಹ್ಮ್
ಅದು ಎಲ್ಲೋ ಒಂದ್ ಕಡೆ ಎಲ್ಲಾ ಗಂಡಸರಿಗೂ ಬೈದಂಗೆ ಅಂತ ಅನ್ಸುತ್ತೆ.
ಹ್ಮ್
ಎಷ್ಟೋ ಜನ ಪಬ್ಲಿಕ್ ಅಲ್ಲೆಲ್ಲ ರಿಯಾಕ್ಟ್ ಮಾಡ್ತಾ ಇದಾರೆ. ಸೊ ಅದನ್ನ ಸಿಲ್ಲಿಯಾಗಿ ತಗೊಂಡ್ರು, ಸೀರಿಯಸ್ ಆಗಿ ತಗೋಬೇಕಾಯ್ತು ಆಕ್ಚುಲಿ ಅಂತ ಹೇಳ್ತಾ ಇದಾರೆ.
ಹ್ಮ್ ಹ್ಮ್ ಹಾಂ, ಸೊ ಸುದೀಪ್
ಸುದೀಪ್ ಸರ್
ಅವ್ರು ಸಿಲ್ಲಿಯಾಗಿ ತಗೊಂಡ್ರು ಅದನ್ನ, ಎಲ್ಲೋ ಒಂದ್ ಕಡೆ ಅದು ಗಂಡಸಿಗೆ ಅವಮಾನ ಅಂತ ಅಂತ.
ಅವ್ರ ಎದುರುಗಡೆ ಹೇಳಿದರು.
ಲಾಸ್ಟ್ ಟೈಮ್ ನೋಡಿ, ಚೈತ್ರ ಕುಂದಾಪುರ ಜಗದೀಶ್ ನೀವು ಅಪ್ಪನ ಕೊಟ್ಟಿದ್ರೆ ಅಂತಂದ್ರು.
ಹಾಂ ಹಾಂ
ಸಿ, ಆಗ ಒಂದು ವರ್ಷನ್ ತಗೊಂಬಂದ್ರು ಯಾರು, ಸುದೀಪ್ ಅವರು. ನೋಡಿ ಚೈತ್ರ, ನೀವು ಅಪ್ಪನ ಕೊಟ್ಟಿದ್ರೆ ಅಂತಂದ್ರಲ್ಲ, ಅದು ಜಗದೀಶ್ ಅವ್ರಿಗೆ ಮಾಡಿದ ಅವಮಾನ ಅಲ್ಲ, ಅವ್ರ ತಾಯಿಗೆ ಮಾಡಿದಂಥ ಅವಮಾನ. ಯಾಕೆಂದ್ರೆ ಅಪ್ಪನ ಕೊಟ್ಟಿದ್ದೆ ಅಂತಂದ್ರೆ ಅವ್ರ ತಾಯಿ ಬಗ್ಗೆ, ಅವ್ರ ಕ್ಯಾರೆಕ್ಟರ್ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ, ನೀವು ಒಂದು ಹೆಣ್ಣಾಗಿ ಮಾತಾಡ್ಬೋದಾ ಅಂತ. ಪಾಸಿಬಲಿ ಜಾನ್ವಿಯವರ ವಿಚಾರನೂ ಅಷ್ಟೇ. ಸಿ, ಗಂಡಸ್ ಥರ ಕಾಣಿಸಲ್ಲ ಅಂತಂದರೆ ಮೋಡಿ ಮಿಂಟುಸೆ. ಸೊ ನಾವು ಅದೇ ಮಾತನ್ನು ಹೇಳಿದ್ರೆ FIR ಆಗುತ್ತೆ.
ಹ್ಞೂ.
ನೀವು ಹೆಂಗಸ್ ಥರ ಕಾಣಿಸ್ತಾ ಇಲ್ಲ, ಹೆಣ್ಣು ಥರ ಕಾಣಿಸ್ಬೇಕು ಅಂತಂದರೆ FIR ಆಗುತ್ತೆ. ಅದೇ ಗಂಡು ಮಕ್ಕಳ ಬಗ್ಗೆ ಮಾತಾಡಿದ್ರೆ ಏನೂ ಆಗಲ್ಲ ಅಂತಂದರೆ, ಅಂದರೆ ಜನರಲೈಸೇಷನ್ ಎಷ್ಟು ಮಟ್ಟಿಗೆ ಕರೆಕ್ಟು, ಜನರಲೈಸೇಷನ್ ಎಷ್ಟು ಮಟ್ಟಿಗೆ ಕರೆಕ್ಟು. ಆಮೇಲೆ ನೀವು ಕಿರಿಕ್ ಮಾಡ್ಕೊಳ್ಳಿ, ಕಿಂಡಲ್ ಮಾಡ್ಕೊಳ್ಳಿ, ಅಪಹಾಸ್ಯ ಮಾಡ್ಕೊಳ್ಳಿ, ಬಟ್ ಅದೊಂದು ಲಿಮಿಟ್ ಅಂತ ಇರಬೇಕಲ್ವ. ಈಗ ಎಲ್ಲವುದನ್ನು ನೀವು ತಮಾಷೆ ಮಾಡೋಕೆ ಹೋದಾಗ ಇಲ್ಲಿ ಅಕಸ್ಮಾತ್ ಅಲ್ಲಿರೋ ಯಾರೋ ಗಂಡು ಮಗ, ಇಲ್ಲಿರೋರು ಹೆಣ್ಮಕ್ಳು ಯಾರು ಕೂಡ ಹೆಣ್ಮಕ್ಳ ಥರ ಕಾಣಿಸ್ತಾ ಇಲ್ಲ ಅಂದಿದ್ರೆ ಅದು ಹೆಣ್ಣಲ್ಲ ಅಂದ್ಬಿಟ್ಟಿದ್ರೆ ಅದು ಎಷ್ಟು ದೊಡ್ಡ ವಿಚಾರ ಆಗಿರೋದು. ಹಾಗಾಗಿ ರಿಯಾಲಿಟಿ ಶೋನಲ್ಲಿ ಈಗ ನೋಡಿ, ನಾವು ಕೂಡ ಎಂಟರ್ಟೈನ್ಮೆಂಟ್ ಮಾಡಿದ್ವಿ, ಇಲ್ಲ ಅಂತ ಹೇಳ್ತಾರೆ. 18 ದಿವಸ ನಾನು ಕೂಡ ಇದ್ದೆ. ನಾನು I gave only importance to ಎಂಟರ್ಟೈನ್ಮೆಂಟೇ ಹೊರತು ಬೇರೆ ಗಲೀಜುಗಳಿಗೆ ನಾನು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ. ಹಾಗಾಗಿನೇ ಜನ ನಮಗೆ ಮನ್ನಣೆ ಕೊಟ್ಟರು, ಒಂದು ಸ್ಟೇಜನ್ನು ಕೊಟ್ಟರು, ಒಂದು ನಮ್ಮ ಮನ್ನಣೆಯನ್ನು ಕೊಟ್ಟಿದ್ದಾರೆ. I think ಅವರು ಕೂಡ ಮಾಡಬೇಕಾಗಿತ್ತು, ಮಾಡಿಲ್ಲ ಅಷ್ಟೇ ಸರ್.
ಈಗ ಸರ್ ಪ್ರಕರಣ ಎಲ್ಲ ದಾಖಲಾಗಿದೆಯಲ್ಲ, ಇದೆಲ್ಲ ಪ್ರಚಾರದ ಗಿಮಿಕ ಯಾವ ರೀತಿ ಸರ್ ಆಗುತ್ತೆ?
ಆದರೆ ಅದೇ ಥರ ಅನಿಸುತ್ತೆ ಸರ್ ನನಗೆ. ಎಲ್ಲರೂ ಹೇಳೋದೇನು ಅಂತಂದರೆ, ಈ ಸತಿ ಬಿಗ್ ಬಾಸು ಎಕ್ಸ್ಪೆಕ್ಟೇಷನ್ಗಿಂತ ಚೆನ್ನಾಗಿಲ್ಲ ಅಂತಾರೆ. ಸೊ ಪ್ರಚಾರದ ಗಿಮಿಕ್ ಏನಾದರೂ ಇರ್ಬೋದಾ? ಸಾಧ್ಯತೆ ಇದೆ ಸರ್, ಸಾಧ್ಯತೆ ಇದೆ.
ಈಗ ಹೊರಗಡೆ ಕಂಪ್ಲೇಂಟ್ ಮಾಡೋರು ಕೂಡ ಪ್ರಚಾರಕ್ಕೋಸ್ಕರ, ಈಗ ನೀವು ಹೇಳಿದ್ರಿ ಎಷ್ಟೋ ರೇಪ್ಗಳಾಗಿದೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ, ಇದೊಂದು ರಿಯಾಲಿಟಿ ಶೋ ಆದ ತಕ್ಷಣ ಒಂದು ಸ್ವಲ್ಪ ಪ್ರಚಾರ ಸಿಗುತ್ತೆ ಅನ್ನೋಕ್ಕೋಸ್ಕರ ಕಂಪ್ಲೇಂಟು ಕೊಡ್ಬೋದು, ಕೊಟ್ಟಿರ್ಬೋದು.
ಇಲ್ಲ, ಡೆಫಿನೆಟ್ಲಿ ಇಲ್ಲ ಸರ್. ಈಗ ಮೊನ್ನೆ ಮಾಧ್ಯಮದಲ್ಲಿ ಬಂತು, ಕರ್ನಾಟಕದಲ್ಲಿ 700 ಹೆಣ್ಮಕ್ಳ ಮೇಲೆ ಅತ್ಯಾಚಾರ FIR ಆಗಿದೆ ಅಂತ, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿರೋ ಪ್ರಕರಣಗಳು ರಿಜಿಸ್ಟರ್ ಆಗಿದೆ ಅಂತ. ಈಗ 700 ಹೆಣ್ಮಕ್ಳು ಕೂಡ ಮಹಿಳಾ ಆಯೋಗಕ್ಕೆ ಸಂಬಂಧಪಟ್ಟವ್ರು ಅಂತಾರಲ್ವಾ? ಬೆಂಗಳೂರಲ್ಲಿ 180ಕ್ಕೂ ಹೆಚ್ಚು ರೇಪ್ ಆಗಿದೆ. ಆಯೋಗ ಇರೋದೇ ಬೆಂಗಳೂರಲ್ಲಿ, ಆಯೋಗಕ್ಕೆ ಸಂಬಂಧ ಇಲ್ವಾ? ಈಗ ರೇಪ್ ಆಗಿರೋ ವಿಚಾರಗಳಿಗೆ ಇವು ಸಂಬಂಧಪಟ್ಟಂಥ DGPಗೆ, ಸಂಬಂಧಪಟ್ಟಂಥ SPಗಳಿಗೆ, ಕಮಿಷನರ್ಗಳಿಗೆ ಆಯೋಗ ರೆಗ್ಯುಲರ್ ಆಗಿ ಕರೆಸ್ಪಾಂಡೆನ್ಸ್ ಮಾಡಬೇಕು to reduce the rape rates. ಏನೇನು ಕ್ರಮ ತಗೊಳ್ಳಿದ್ದಾರೆ ಅಂತ, ಎಷ್ಟು ಲೆಟರ್ ಬರ್ದಿದ್ದಾರೆ ಆಯೋಗ ಬರ್ದಿದ್ದಾರಾ? ಪರ್ಫಾರ್ಮೆನ್ಸ್ ರಿಪೋರ್ಟು, ರಿಡಕ್ಷನ್ ಆಫ್ ರೇಪ್ಗೆ ಏನೇನು ಕ್ರಮಗಳನ್ನು DGP ಮತ್ತು ಸಂಬಂಧಪಟ್ಟಂಥ SPಗಳು ತಗೊಂಡಿದ್ದಾರೆ, ಅದರ ಬ್ರೀಫನ್ನು ತಗೊಂಡಿದ್ದಾರಾ? ತಗೊಂಡಿಲ್ಲ. ಸೊ ಎಲ್ಲೋ ಒಂದು ಕಡೆ ಏನು ಹೇಳ್ತಾರಲ್ಲ, ಯಾವುದೋ ಒಂದು ಸಣ್ಣ ಬಟ್ಟೆಗೋ ಅಥವಾ ಬಟ್ಟೆ ವಿಚಾರಕ್ಕೋಸ್ಕರನೋ ಮಹಿಳಾ ಆಯೋಗ I think ಉಪಯೋಗಕ್ಕೆ ಬರುತ್ತೆ ಅಂತಂದರೆ, ಮೋಸ್ಟ್ಲಿ ಬಿಗ್ ಬಾಸ್ ಅವ್ರಿಗೂ ಕೂಡ ಪ್ರಚಾರದ ಅವಶ್ಯಕತೆ ಇದೆ.
ಆಯೋಗನೂ ಅದೇ ಥರ ನಡೀತಾ ಇದೆಯಾ ಅಂತ ನಮಗೆ ಒಂದು ಡೌಟ್ ಇದೆ ಸರ್.
ಸರ್, ಏನಾದ್ರು ವೈಲ್ಡ್ ಕಾರ್ಡ್ ಎಂಟ್ರಿಲಿ ನಿಮಗೆ ಕರೆ ಬಂದರೆ 12ಗೆ ಏನಾದ್ರು ಹೋಗ್ತೀರಾ ಬಿಗ್ ಬಾಸ್ಗೆ?
ಇಲ್ಲ ಸರ್, ಅವಶ್ಯಕತೆ ಇಲ್ಲ ಸರ್. ಅಲ್ಲಿ ಏನು ಸರ್ ಸಪ್ಪೆ ಕಳೆ ಬೀಜ ಮಾಡಿಟ್ಟಿದ್ದಾರೆ ನೋಡಿ. ನಮ್ಮ ಕಾರ್ಯಕ್ರಮ ನಾನಿದ್ದಂಥ ಬಿಗ್ ಬಾಸ್ ಸೀಸನ್ 11 ಮೂರನೇ ದಿವಸನೇ ಬಿಗ್ ಬಾಸ್ ಕೊನೆಯ ದಿನಗಳಲ್ಲಿ ಎಷ್ಟು ಹೈಪ್ ಆಗುತ್ತೆ ಕಾರ್ಯಕ್ರಮ ಮೂರನೇ ದಿವಸಲೇ ಆಗಿತ್ತು. ಇದನ್ನ ಜನನೂ ಹೇಳಿದ್ದಾರೆ, ಬಿಗ್ ಬಾಸ್ ಅವರು ಹೇಳಿದ್ದಾರೆ ನನಗೆ. ಮೂರನೇ ದಿವಸ ನಾವಿದ್ದಂಥ ಮೂರನೇ ದಿವಸದಲ್ಲೇ ಕೊನೆಯ ದಿನಗಳಲ್ಲಿ ಏನು ಹೈಪ್ ಆಗಬೇಕಾಯಿತು ಕಾರ್ಯಕ್ರಮ ಸರ್. ಕಂಪ್ಲೀಟ್ಲಿ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಇದು. ಜನರಿಗೆ ನಗ್ಸೋಕ್ಕೋಸ್ಕರ, ಎಂಟರ್ಟೈನ್ಮೆಂಟ್ ಮಾಡೋಕ್ಕೋಸ್ಕರ, ನಮ್ಮ ಪ್ಲ್ಯಾಟ್ಫಾರ್ಮನ್ನು ಭದ್ರ ಮಾಡ್ಕೊಳಕ್ಕೋಸ್ಕರ, ನಮಗೂ ನಮ್ಮ ಯೋಗ್ಯತೆನ ಬೆಳಕಿಸ್ಕೊಳಕ್ಕೋಸ್ಕರ ಅಲ್ಲಿ ನಾವು ಎಷ್ಟು ಎಷ್ಟು ಸ್ಪಷ್ಟವಾಗಿರ್ತೀವೋ ಅಷ್ಟೇ ಮಟ್ಟಕ್ಕೆ ಬೆಳ್ಕೊಂತೀವಿ ನಾವು. ನಾನು ಇದ್ದಿದ್ದು 3 ತಿಂಗಳಿಲ್ಲ, ಹನುಮಂತ ಇವರೆಲ್ಲರೂ ಕೂಡ 3-3 ತಿಂಗಳಿದ್ರು. ನಾನು ಇದ್ದಿದ್ದೆ 18 ದಿವಸ. ಅದೇ ಇವತ್ತು ಸೀಸನ್ 12 ಅಂತಂದರೆ ಯಾರು ಅಂತಂದರೆ ಜಗದೀಶ್ ಅಂತ ಅಟ್ಲೀಸ್ಟ್ 10 ಜನ ಕೇಳಿದ್ರೆ ಒಂದು 8 ಜನ ಆದರೂ ಹೇಳೇ ಹೇಳ್ತಾರೆ. ಓಕೆ, ಸೊ ನಾವೊಂದು ಲ್ಯಾಂಡ್ ಮಾರ್ಕನ್ನು ಕ್ರಿಯೇಟ್ ಮಾಡಬೇಕೆ ಹೊರತು I think ಅಲ್ಲಿ ಕೊಟ್ಟಿರೋ ಪ್ಲ್ಯಾಟ್ಫಾರ್ಮನ್ನು ನೋಡಿ, ಅಲ್ಲಿ ಹೋಗಿರೋ ಕಂಟೆಸ್ಟೆಂಟು ಬಿಗ್ ಬಾಸನ್ನು ನಮ್ಮ ಥರ ನಮ್ಮ ಸೀಸನ್ ಥರ ಹೈಪ್ ಮಾಡೋ ಮಟ್ಟಕ್ಕೆ ಮಾಡಬೇಕಾಗೆ ಹೊರತು ಈಗ ಅವ್ರನ್ನ ಕರ್ಕೊಂಡೋಗಿ ಬಿಗ್ ಬಾಸ್ ಅವ್ರು ಗಿಮಿಕ್ಗಳು ಮಾಡೋ ಮಟ್ಟಕ್ಕೆ ಬಂದವ್ರೆ ಅಂತಂದರೆ ಕಾರ್ಯಕ್ರಮದ I think ವೀಕ್ಷಣೆ ಕುಸಿದಿದೆ ಅಂತ ನನಗನ್ಸುತ್ತೆ. ನನ್ಗೆ ಯಾರೂ ಮಾತಾಡಿದ್ದು ನೋಡಿಲ್ಲ ಸರ್. ನಾನು ಸುತ್ತಮುತ್ತ ಎಲ್ಲೋದ್ರೂ ಹೋದರೆ, ನಾನು ಇದ್ದಿದ್ದ ಸೀಸನಲ್ಲಿ ನಾನೆಲ್ಲ ಹೊರಗಡೆ ಹೋದ್ರೆ ಏಯ್ ಡಿಸ್ಕಷನ್ ಮಾಡೋರು. ನನಗೆ ಈ ಸತಿ ಆ ಬಿಗ್ ಬಾಸಿನ ಡಿಸ್ಕಷನ್ ನಡೀತಾ ಇಲ್ಲ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಈ ಮಾತನ್ನು ಹೇಳ್ಬೇಕೋ ಗೊತ್ತಿಲ್ಲ, ಸುದೀಪ್ ಅವರ ನಿರೂಪಣೆ ಕೂಡ ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಥರ ಇಲ್ಲ ಸರ್. ಸೀಸನ್ 12 ಅವ್ರ ನಿರೂಪಣೆ ನಿಜವಾಗ್ಲೂ ನಾವು ಚಪ್ಪಾಳೆ ತಟ್ಟಿದ್ದೀವಿ. ಸೀಸನ್ 12 11ಲ್ಲಿ 12ಲ್ಲಿ ನಿಜವಾಗ್ಲೂ ಅವ್ರ ನಿರೂಪಣೆ ಕೂಡ ಚೆನ್ನಾಗಿದೆ. ಇದು ನನ್ನ ವೈಯಕ್ತಿಕ I think expectation, ಇದರಲ್ಲಿ ಏನೂ ಬೇರೆ ಏನೂ ಅರ್ಥ ಇಲ್ಲ. ಅವರ ನಿರೂಪಣೆನೂ ಚೆನ್ನಾಗಿಲ್ಲ, ಅಲ್ಲಿರೋ ಕಂಟೆಸ್ಟೆಂಟ್ಸ್ I think creativity ಅಥವಾ ಪರ್ಫಾರ್ಮೆನ್ಸ್ ಕೂಡ ಎಕ್ಸ್ಪೆಕ್ಟೇಷನ್ ಮಟ್ಟಕ್ಕೆ ಇಲ್ಲ ಸರ್. ಹಂಗಾಗಿನೇ ಎಲ್ಲೋ ಒಂದು ಕಡೆ ಇನ್ನೊಂದು ಮುಂದೆ ಒಂದು ಇದೇ ಥರ ಒಂದು ವರ್ಷ 2 ವರ್ಷ ನಡೆದ್ಬಿಟ್ರೆ ಮೋಸ್ಟ್ಲಿ ಬಿಗ್ ಬಾಸನ್ನ ಮುಚ್ಚಾಕಬೇಕು ಅಂತ ಅನಿಸುತ್ತೆ. ಆ ಮಟ್ಟಿಗೆ ಬಿಗ್ ಬಾಸ್ ಹೋಗೋದು ಬೇಡ ಸರ್.
ಸರ್, ಇನ್ನೊಂದು ಸೋಷಿಯಲ್ ಮೀಡಿಯಾದೊಂದು ಪೋಸ್ಟ್ ವೈರಲ್ ಆಗ್ತಿತ್ತು. ಲಾಸ್ಟ್ ಟೈಮ್ ನೀವು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದು, ಈ ಸಲ ಲಾಯರ್ ಜಗದೀಶ್ 12ಗೆ ಎಂಟ್ರಿ ಕೊಡ್ತಾರೆ ವೈಲ್ಡ್ ಕಾರ್ಡಲ್ಲಿ ಅಂತ ಫುಲ್ ವೈರಲ್ ಆಗ್ತದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ ಸರ್, ಅದೆಲ್ಲ ಸುಳ್ಳು. ನಾನು ಎಲ್ಲಿ ಎಂಟ್ರಿ ಕೊಡ್ತಾ ಇಲ್ಲ. ನನಗೆ ಯಾವುದೋ ಆ ರೀತಿ ಕರೆನೂ ಬಂದಿಲ್ಲ, ಅಥವಾ ಬಂದರೂ ಕೂಡ ನಾನು ಹೋಗೋದಿಲ್ಲ. ಯಾಕಂದ್ರೆ ನನಗೆ ಬೇಜಾನ್ ಕೆಲಸ ಇದೆ ಸರ್. ನಾವು ಸೀಸನ್ 11 ನಾವೆಲ್ಲ ಚೆನ್ನಾಗಿ ಮಾಡಿದ್ದೀವಿ, ನಮ್ಗೆ ಸಾಕು ಸರ್. ಸೀಸನ್ 11 ಒಂದು ನಮಗದೊಂದು I think ನಮಗದೊಂದು ದೊಡ್ಡ ಉಡುಗೊರೆ ಇದ್ದಂಗೆ. ಹಾಳು ಮಾಡಿಟ್ಟಿದ್ದಾರೆ ಸೀಸನ್ 12ನ ಪೂರ್ತಿಯಾಗಿ ಹಾಳು ಮಾಡಿಟ್ಟಿದ್ದಾರೆ. ನನಗೇನು ಅಲ್ಲಿ ಏನೋ ಒಂದು ಕೆಮಿಸ್ಟ್ರಿ ಇದೆ, ಒಂದು ಪರ್ಫಾರ್ಮೆನ್ಸ್ ಇದೆ, ಒಂದು ಆ್ಯಕ್ಟಿವಿಟಿ ಇದೆ, ಒಂದು ಜನರಿಗೆ ಒಂದು ಮನೋರಂಜನೆ ಇದೆ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ. ಬಲವಂತವಾಗಿ ಜನ ನೋಡ್ತಾ ಇದ್ದಾರೆ, ನೋಡ್ಸೋಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಅದರಿಂದನೇ ಇದೆಲ್ಲ ಆಗ್ತಾ ಇರೋದು ಸರ್.
ನೀವೇನೋ ಶೋ ವಾಚ್ ಮಾಡ್ತೀರಾ ಸರ್ ರೆಗ್ಯುಲರಾಗಿ? ಇಲ್ಲಾಂದರೆ ನಿಮಗೆ ಯಾರು ಪಾರ್ಟಿಸಿಪೇಟ್ ನಿಮ್ಗೆ ಇಷ್ಟ ಯಾರು?
ಇರೋದ್ರಲ್ಲಿ ಗಿಲ್ಲಿ ಪರವಾಗಿಲ್ಲ ಸರ್. ಗಿಲ್ಲಿ ಒಬ್ಬ ಗಿಲ್ಲಿ ಮಾಡ್ತಾ ಇದ್ದಾನೆ. ಅದೇ ಹೇಳ್ತಾರಲ್ಲ, ಸೀಸನ್ 11ಗೆ ಒಬ್ಬ ಜಗದೀಶ್ ಅಂದಂಗೆ ಇವನು ಸೀಸನ್ 12ಗೆ ಇವನೊಬ್ಬ ಗಿಲ್ಲಿ ಮಾಡ್ತಾ ಇದ್ದಾನೆ. We really appreciate ಅವರ ಪ್ರಯತ್ನವನ್ನು. ಬಟ್ ಎಲ್ಲರೂ ಮಾಡಿ ಒಂದು ಸಂಘಟಿತವಾಗಿ ಒಂದು I think entertainment ಕೊಟ್ಟಿದ್ರೆ ಆ ಮನೆಯೇ ರಾಕ್ ಆಗಿರೋದು ಸರ್.
ಈಗ ಲಾಸ್ಟ್ ಟೈಮ್ ನಿಮಗೂ ಟಾರ್ಗೆಟ್ ಮಾಡಿದಾಗ ಈ ಸಲ ಗಿಲ್ಲಿಗೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್ ತುಂಬ ಜನ.
ಸರ್ ಮಾಮೂಲಿ ಸರ್ ಅದು. ಸರ್ ಅದು ತಡ್ಕೊಳೋ ಕೆಪಾಸಿಟಿ ಇರಬೇಕು. ಅದೇ ನಾನು ನನ್ನದೇ ಆದಂಥ ದಾಟಿನಲ್ಲಿ ಅದನ್ನೆಲ್ಲ ಡಿಫೆನ್ಸ್ ಮಾಡ್ಕೊಂಡು ಬಂದೆ. ಗಿಲ್ಲಿ ತಮ್ಮದೇ ಆದಂಥ ತಮಾಷೆ ಲೆವೆಲಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರೋದು ಏನೂ ಅನಿಸ್ತಾ ಇಲ್ಲ. ಬಟ್ ಅವರೇನೋ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಅದನ್ನು ಎಕ್ಸ್ಪೋಸ್ ಮಾಡ್ಕೊಂಡು I think ಹೆಣ್ಮಕ್ಳು ಟಾರ್ಗೆಟ್ ಮಾಡ್ತಾ ಇರೋದು ನಿಜವಾಗ್ಲೂ ಒಂಥರ ಬೇಜಾರು ಅನಿಸುತ್ತೆ.
ನೋಡ್ತೀವಿ ಸರ್.
ಯಾರಿಷ್ಟ ಸರ್?
ನಮಗೆ Gilli nata ಇಷ್ಟ.
ಯಾಕೆ ಸರ್ ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಾ ಇರ್ತಾರೆ ಗಿಲ್ಲಿ ಮೇಲೆ?
ಯಾಕಂದರೆ ಗಿಲ್ಲಿ ಅಂದರೆ ಸ್ವಲ್ಪ ಕಾಮಿಡಿ, ಆಟ ಆಡೋದ್ರಲ್ಲಿ ಸ್ವಲ್ಪ ನೋಡೋಕ್ಕೆ ಇಂಟ್ರೆಸ್ಟು ಆಯಿತಾ. ಅದು ಬಿಟ್ಟರೆ ರಕ್ಷಿತಾ, ಹಾಂ, ಚಿಕ್ಕ ಮಗು ಆ ಹುಡುಗಿ.
ರಕ್ಷಿತಾ. ಹೇಗೆ ಆಡ್ತಾರೆ ಅವರಂತೆ?
ಚೆನ್ನಾಗಿ ಆಡ್ತಾರಾ?
ಪರವಾಗಿಲ್ಲ ಆ ಹುಡುಗಿ. ಸ್ವಲ್ಪ ಅವನಿಗೆ ಹೊಡಿಬೇಕಾದ್ರೆ ಹೆಲ್ಪ್ ಮಾಡಿ ಬಿಡ್ಸಕ್ಕೆ ಹೋಗಿದ್ದು ಆ ಹುಡುಗಿನೇ.
ಹಾಂ.
ಆ ಹುಡುಗಿನೇ ಯಾರು ಅಷ್ಟೊಂದು ಜನ ಇದ್ದು ಯಾರೂ ಬರಲಿಲ್ಲ, ಅದು ಬಿಡ್ಸಕ್ಕೆ ಬಂದು ಪಾಪ ಎಲ್ಲ ಹೆಲ್ಪ್ ಮಾಡ್ತಾರೆ. ಅವ್ರಿಬ್ಬರಲ್ಲಿ ನಮಗೆ ಚೆನ್ನಾಗಿ ಆಡ್ತಾರೆ ಅಂತ.
ಈಗ ಅಶ್ವಿನಿ ಅವ್ರ ಬಗ್ಗೆ ಏನು ಅನ್ಸುತ್ತೆ?
ಅಯ್ಯೋ ಯಪ್ಪ, ಕಲಿದೇ ಇರೋರು ಕಲ್ತ್ಕೊಬಿಡ್ತಾರೆ ಹೆಂಗಸರು.
ಹೌದಾ? ಹ್ಮ್.
ಅವ್ರು ನೋಡ್ಬಿಟ್ಟು ಜಗಳ ಕುಸ್ತಿ ಮರ್ಯಾದೆ ನಮ್ಮಂಥವ್ರು ಕ್ಯಾರೆ ಕೆಮ್ಮಣ್ಣವನ್ನೆಲ್ಲ ಅವ್ರ ಎದುರುಗಡೆ ನಾವೇನು ಮಾಡೋಕ್ಕೂ ಆಗಲ್ಲ.
ಹಾಂ ಹಾಂ ಹಾಂ.
ಹಾಂ, ಯಪ್ಪ,
ಆಮೇಲೆ ಜಾನ್ವಿ ಕಾರ್ತಿಕ್ ಬಗ್ಗೆ.
ಅವರೆಲ್ಲ ಕಿತಾಪತಿ ಅವೇ ಅವೆರಡು ಅಷ್ಟೇ.
ಇಬ್ರು ಕಿತಾಪತಿನೇ.
ಆಮೇಲೆ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ರು ಅವರು, ಗಿಲ್ಲಿಗೆ ಸೊಂಟನೂ ಇಲ್ಲ ಅಂತ, ಆಮೇಲೆ ಗಂಡಸು ಇಲ್ಲಿರೋ ಯಾರು ಗಂಡಸೇ ಕಾಣಿಸ್ತಾ ಇಲ್ಲ ಅಂತ.
ಹ್ಞೂ, ಅದನ್ನೇ ನಾನು ಹೇಳಿದ್ನಲ್ಲ, ಗಂಡ್ಸ್ರಿಗೆ ಮರ್ಯಾದೆನೇ ಇಲ್ವಲ್ಲ.
ಹಾ
ಅದನ್ನೇ ನಾನು ಹೇಳ್ದ್ನಲ್ಲ, ಅವ್ರ ಥರ ಮಾತಾಡೋಕ್ರು ನಮಗೆ ಮರ್ಯಾದೆನೇ ಇರಲ್ಲ.
ಹ್ಮ್
ಅವನೇನೋ ಉಣ್ಕೊಂಡು ಹೊರಿಕೊಂಡು ಅವನು ಇವನು ರಘು ಇದಾರಲ್ಲ, ಅವ್ನ ತೊಡೆ ಮೇಲೆ ಅವನು ಇಬ್ಬರು ಆತಂಬ್ರು ತೊಡೆ ಮೇಲೆ ಮನೆ ಕಳೋದು, ಅವ್ನ ತೊಡೆ ಮೇಲೆ ಮನೆ ಕಳೋದು ಉಳ್ಕೊಳ್ಳೋದು ಮಾಡಿ ಹೆಂಗೋ ಏನು ಮಾಡ್ತಾನೆ, ಚೆನ್ನಾಗಿ ಆಟ ಆಡ್ತಾರೆ.
ಹ್ಮ್
ಆ ಥರ ಸೊಂಟ ಇಲ್ಲ ಅದಿಲ್ಲ ಅಂತೆಲ್ಲ ಹೇಳೋಕ್ಕಾಯ್ತದ?
ಹಾ ಹಾ
ಏನೋ ಅವರು ಹೆಂಗಸ್ರುಗಳು ಬಾಯಿಗಳು,
ಅಂದ್ರೆ ಗಂಡಸ್ರ ತರ ಕಾಣ್ಬೇಕು ಅಂದ್ರೆ ಹೆಂಗಿರ್ಬೇಕಂತೆ?
ಅದು ಅವ್ರನ್ನ ಕೇಳ್ಬೇಕು ಪ್ರಶ್ನೆಯ.
ಹ್ಮ್
ಧ್ರುವಂತು ಗಂಡಸು ಅಂತ ಅಲ್ಲಿ ಮಿಕ್ಕಿದಾರೆ ಯಾರಿಲ್ಲ ಅಂತ ಹೇಳಿದ್ದಾರೆ.
ಅವ್ನು ಎಣ್ಣಾಟೆತ್ತು ಕೆಟ್ಟದ್ ಬರ್ತದ. ನಾವು ಅವು ಮಂಡ್ಯ ಸೈಡೆ ಆ ಥರ ಎಣ್ಣಾಟೆ ಥರ ಆಡಬಾರ್ದು ಆಟನ.
ಹ್ಮ್. ಹಾಂ ಹಾಂ
ಆಡಿದ್ರೆ ಕಡತ್ತಾಗೆ ಯಾರು ನಿನ್ನ ಹತ್ರನೇ ಅಲ್ಲಿ ನನ್ನ ಹತ್ರ ಅಲ್ಲಿ ಕರೆಕ್ಟಾಗಿ ಕಡತ್ತಾಗಿ ಮಾತಾಡಬೇಕು.
ಹಾಂ.
ಇಲ್ಲ ಅಂದರೆ ಸುಮ್ಮನೆ ಅವನ ಕೈಲಿ ಏನು ಆಟ ಆಗುತ್ತೆ ಅದನ್ನ ಆಡಬೇಕು. ಇಲ್ಲ ಅಂದರೆ ಎಲ್ಲರ ಜೊತೆನೂ ಹೊಂದ್ಕೊಂಡು ಹೋಗ್ಬೇಕು. ಇಲ್ಲಿ ತೊಗೊಂಡಾಗ ಅವ್ರ ಹತ್ರ ಹೇಳೋದು, ಅವ್ರ ಹತ್ರ ತಿಕ್ಸಂದಿ ಮಾತು ಇದು ಮಾಡೋದು ಮಾಡ್ತಾರೆ ಅವ್ರದ್ದು ಅಷ್ಟೇ ಕೆಲಸ.
ಓಕೆ. ಹಾಂ, ಅಂದ್ರೆ ಖಡಕ್ಕಾಗಿ ಆಡ್ತಾ ಇರೋರು ಯಾರು?
ಖಡತ್ತಾಗಿ ಆಡ್ತಾ ಇರೋರು Gilli nata, ರಘು, ರಕ್ಷಿತಾ. ಅವಳು ಕಂಡೀಷನ್ ಮಾತಾಡ್ತಾರೆ ಚೆನ್ನಾಗಿ, ಸ್ವಲ್ಪ ಕನ್ನಡ ಚೆನ್ನಾಗಿ ಕಲಿತದೆ.
ರಕ್ಷಿತ್. ಓಕೆ.
ಅದಕ್ಕೆ ಬಂದು ಅದು ಖುಷಿಗೆ ಪಡಬೇಕು. ನಮ್ಮ ಕನ್ನಡಕ್ಕೆ ಬಂದು ಕನ್ನಡ ಕಲ್ತ್ಕೊಂಡು ನಾನು ಮಾಡ್ತೀನಿ ಅಂತ ಬಂದವರಲ್ಲ, ಅದಕ್ಕೆ ಖುಷಿ ಪಡಬೇಕು.
ಇನ್ನೊಂದು, ಈಗ ಹೊರಗಡೆ ಗಿಲ್ಲಿ ಮೇಲೆ ಮಹಿಳಾ ಆಯೋಗದವರು ದೂರು ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ ಅವ್ರ ಮೇಲೆ, ಮೊನ್ನೆ ಬಟ್ಟೆ ಬಿಸಾಕ್ದ ಅಂತ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಅದು ಕಂಪ್ಲೇಂಟು ಇವಂದೇನು ತಪ್ಪಿಲ್ಲ. ಅವನೇನು ಏನು ಮಾಡಿಲ್ವಲ್ಲ, ಬಕೆಟ್ ನೀರು ಕೊಟ್ಟಿಲ್ಲ ಅಂದ್ಬಿಟ್ಟು ಬಟ್ಟೆ ತೊಗೊಂಡೋಗಿ ಅಲ್ಲಿ ಹಾಕ್ತಾ ಅಷ್ಟೇ.
ಹಾಂ.
ಅಷ್ಟಕ್ಕೆ ಯಾರು ಕಂಪ್ಲೇಂಟ್ ಕೊಡೋ ಅವಶ್ಯಕತೆ ಇಲ್ಲ.
ಅದ
ಹೊರಗಡೆ ಕೊಟ್ಟಿದ್ದಾರೆ.
ಕೊಟ್ಟಾರ ಗೊತ್ತಾಯ್ತು, ಅದು ನೋಡ್ದೆ ನಾನು. ಕೊಡೋ ಅವಶ್ಯಕತೆ ಇಲ್ಲ. ಅವ್ರು ಕೊಟ್ಟೋರು ಇವ್ರ ಕಡೆ ಇಲ್ವಾ, ಮಂಡ್ಯ ಜನಗಳಿಲ್ವಾ, ಅದಕ್ಕೆ ಯಾರು ಟ್ರಬಲ್ ಆಗೋಯ್ತದೆ. ಹಾಂ, ಜಾಸ್ತಿನೇ ಆಗ್ಬಿಡ್ತದೆ, ಜಾಸ್ತಿನೇ ಆಗುತ್ತೆ.
ಜಾಸ್ತಿನೇ ಆಗುತ್ತೆ. ಸಿಲ್ಲಿ ವಿಷಯಕ್ಕೆಲ್ಲ ಕೊಡ್ತಾರೆ ಅಂತ.
ಇಲ್ಲ ಇಲ್ಲ, ಅವೆಲ್ಲ ಅವರು ಅವ್ರ ಕೈ ಕೊಟ್ಟವ್ರಲ್ವ ಕಂಪ್ಲೇಂಟು, ಇವ್ರು ಬಿಡ್ತಾರಾ, ಇವ್ರು ಸುಮ್ಮನೆ ಇರ್ತಾರಾ? ನಮ್ಮ ಕಡೆಯವರು ಇವ್ರು ಹೋಗಿ ಕೊಟ್ಟೇ ಕೊಡ್ತಾರೆ. ಅವೆಲ್ಲ ಮ್ಯಾಟ್ರ್ ಎಲ್ಲ ಬಿಡ್ರಿ, ಅದು ಸುಮ್ಮನೆ ಎಣ್ಣೆಟ್ಟೆ ಇದು.
ಇನ್ನು ಮತ್ತೆ AshwiniGowda ಅವ್ರು ಹೇಗೆ ಆಡ್ತಾರೆ? ಯಾವಾಗಲೂ ಗಿಲ್ಲಿ ಮೇಲೆ ಜಗಳಕ್ಕೆ ಹೋಗ್ತಾ ಇರ್ತಾರೆ.
ಅಣ್ಣ ಬರೋಣ ಇಲ್ಲಿ, ಬಾ ಬಾ ಮಾತಾಡೋಣ.